ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2010 ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಏನು ಸರ್?
ಓನರ್ ಎಷ್ಟಾಗಿದೆ ಓನರ್?
ಸೆಕೆಂಡ್ ಓನರ್ ಆಗ್ಯಾರ, ಈ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ಡಿವೈಸ್.
ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.60 ಆಗೈತೆ ರೀ.
Tyre condition?
ಏನು sir?
Tyre condition?
Tyre condition 70% ಇದೆ ಸರ್, ನಾಲ್ಕು ಟೈರ್ ಫ್ರೆಶ್ ಇದಾವೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜು ಗ್ಯಾಸ್ ಅಲ್ಲ ಸರ್ ಅದು. ಎಲ್ಲ ಅಪ್ರೂವಲ್ ಐತೆ. ಟ್ಯಾಂಕ್ ಅದು ಶೋರೂಮ್ ಅಪ್ರೂವಲ್ ಐತೆ ಎಲ್ಲ.
ಹ್ಞೂ ಹ್ಞೂ
ಒಂದು 260, 280 ಬರುತ್ತೆ ಸರ್ ಒಂದು ಸಿಲಿಂಡ್ರ್ ಮನೆಗೆ.
5 ಸೀಟರ್ ಇದೆ ಗಾಡಿ?
ಹಾಂ, 5 seater sir.
Extra fitting ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಗಾಡಿ ಒಳಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದು ಸಿಸ್ಟಮ್ ಅವು ಇದಾವೆ ಮಾಮೂಲಿ.
ಡೆಂಟು ಕ್ರಾಚಸ್ಸು ಹತ್ರ ಏನಿಲ್ಲ?
ಸ್ವಲ್ಪ ಸ್ವಲ್ಪ ಐತೆ ಸರ್.
ಓಕೆ, ಬೈಟ್.
ಸ್ವಲ್ಪ ಒಂದು ಎರಡು ಹತ್ರ ಐತೆ ಅಷ್ಟೆ ಸ್ವಲ್ಪ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಡೋರ್ ಸೈಡ್. ಹಾಂ ಸರ್.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಸರ್, ಶಿಕಾರಿಪುರ.
ಶಿಕಾರಿಪುರ.
ಹಾಂ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 1.35.
1.35.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಸರ್? 1.20 ಬಂದ್ರೆ ಬಿಡ್ತೀನಿ ಸರ್.
1.20?
ಹ್ಞೂ ಸರ್.
1.20 ಫೈನಲಾ?
ಹಾಂ ಸರ್, ಫೈನಲ್.
2000 ಎಷ್ಟು ಮಾಡಲು?
2010.
ಮತ್ತು ಓನರು?
ಓನರ್ ಎರಡನೇ ಓನರ್ ಆಗ್ಯಾರ ಸರ್, ಮೂರನೇ ಓನರ್ ಏನು ತಗೋಬೇಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ಇದೆ.
ಓಕೆ ಓಕೆ, 1.20 ಫೈನಲಾ?
ಹಾಂ ಸರ್.
1.20 ಫೈನಲ್?
ಹಾಂ ಸರ್, ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 1.20ಕ್ಕೆ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
ಸರಿ ಸರ್, ಓಕೆ thanks.